ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೇದ ಶ್ರೀರಂಗ ಭಟ್ಟ, ತಾಲೂಕು ಯಲ್ಲಾಪುರ, ವಜ್ರಳ್ಳಿ. ಈಗ ನಾನು ಈ ದೊಡ್ಡಪತ್ರೆ ಎಲೆಯ ಬಜ್ಜಿ ಮಾಡೋದು ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೇನೆ. ಇದು ಫಸ್ಟು ಅಕ್ಕಿ ಒಂದು 2 ಗಂಟೆ ಕಾಲ ನೆನೆ ಇಟ್ಟು ತೊಳೆದು ಇಟ್ಟಿದ್ದೀನಿ. ಇದು ಕರಿಬೇವು, ಇದು ದೊಡ್ಡಪತ್ರೆ ಎಲೆ ಸಣ್ಣ ಕಟ್ ಮಾಡಿಟ್ಟಿದ್ದೀನಿ. ಇದು ದೊಡ್ಡ ಕೆಂಪು ಮೆಣಸು, ಕೊತ್ತಂಬರಿ ಬೀಜ, ಒಂದು ಚಿಟಿಕಿ ಇಂಗು, ಇದು ಈರುಳ್ಳಿ, ಇದು ರುಚಿಗೆ ತಕ್ಕಷ್ಟು ಉಪ್ಪು, ಇದು ಅರಿಶಿನ ಪುಡಿ, ಇದು ಜೀರಿಗೆ, ಓಮ, ನಿಂಬೆಹಣ್ಣು. ಇದು ಆಮೇಲೆ ಹಾಕ್ಕೊಳ್ಳೋದು, ಒಂಚೂರು ಒಂದೆರಡು ಹನಿ. ಈಗ ಇದರೊಳಗೆ ಒಂದೊಂದಾಗಿ ಹಾಕ್ಕೊಳ್ತೇನೆ. ಫಸ್ಟು ಅಕ್ಕಿ ಹಾಕ್ಕೊಳ್ತೇನೆ. ಆಮೇಲೆ ಇದು ಮೆಣಸು, ಕೊತ್ತಂಬರಿ ಬೀಜ, ಇಂಗು, ಇದು ಶುಂಠಿ, ಶುಂಠಿ ಚೂರು ಒಂದು ಹಾಕ್ಕೊಳ್ತೇನೆ, ಒಂದು ಚಿಟಿಕಿ ಅರಿಶಿನ, ಇದು ಉಪ್ಪು. ಈಗ ಇದರ ಚೆನ್ನಾಗಿ ರುಬ್ಕೊಳ್ಬೇಕು. ಸ್ವಲ್ಪ ತರಿ ತರಿ ಇದ್ದರೂ ನಡೀತದೆ. ಇದು ರುಬ್ಕೊಂಡಿದ್ದೀನಿ. ಈಗ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಈಗ ಫಸ್ಟು ಎಣ್ಣೆ ಕಾಯಕ್ಕೆ ಇಡ್ತೀನಿ.
ಕಾಯಕ್ಕೆ.
ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಒಗ್ಗರಣೆ ಸೊಪ್ಪು ಹಾಕಿದ್ದೀನಿ. ಆಮೇಲೆ ಇದು ದೊಡ್ಡಪತ್ರೆ ಎಲೆ ಸ್ವಲ್ಪ ಹಾಕ್ತೀನಿ. ಈಗ ಈರುಳ್ಳಿ, ಇದು ಜೀರಿಗೆ, ಓಮ, ಉಪ್ಪು ಆವಾಗೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನಿಂಬೆ ಹುಳಿ. ಇಷ್ಟಕ್ಕೆ ಒಂದೆರಡು ಹನಿ ಸಾಕು. ಜಾಸ್ತಿ ಇದು ಮಾಡೋದಾದರೆ ಜಾಸ್ತಿ ಹಾಕ್ಕೊಳ್ರಿ. ಈಗ ಎಣ್ಣೆ ಬಿಸಿ ಬರ್ತಾ ಇದೆ. ಈಗ ಚೆನ್ನಾಗಿ ಕಲಿಸ್ಕೊಂಡು ಈ ದೊಡ್ಡ ಪತ್ರೆ ಎಲೆ ಥಂಡಿಗೆ ಇದಕ್ಕೆ ಎಲ್ಲ ಔಷಧಿ. ಅದು ಸಣ್ಣ ಮಕ್ಕಳಿಗೆ ಎಲ್ಲ ಥಂಡಿಗೆ ಮಳೆಗಾಲದಲ್ಲಿ ಜಾಸ್ತಿ ಎಲ್ಲರೂ ತಿಂತಾರೆ, ಚಟ್ನಿ ತಂಬುಳಿ ಎಲ್ಲ ಮಾಡಿಕೊಂಡು. ಈಗ ಎಣ್ಣೆ ಕಾಯ್ತಾ ಇದೆ, ಒಂಚೂರು ಹಾಕಿ ನೋಡೋಣ. ಈರುಳ್ಳಿನೂ ಹಂಗೆ ಥಂಡಿಗೆ ಎಲ್ಲ ಚಲೋದದು. ಈಗ ಎಣ್ಣೆ ಕಾಯ್ದಿದೆ, ಒಂದೊಂದಾಗಿ ಪಕೋಡ ಬಿಡ್ತೀನಿ. ನೀವು ಸಣ್ಣದು ಬೇಕಾದ್ರೂ ಮಾಡ್ಕೊಳ್ರಿ, ಸ್ವಲ್ಪ ದೊಡ್ಡದು ಬೇಕಾದ್ರೂ ಮಾಡ್ಕೊಳ್ರಿ.
ಈಗ ಸ್ವಲ್ಪ ತಿರುಗಿಸಿ ಹಾಕ್ರಿ. ಇದು ದೊಡ್ಡ ಪತ್ರೆ, ಈರುಳ್ಳಿ ಎಲ್ಲ ಕರಿಬೇಕು, ಬೇಗ ತೆಗಿಬಾರ್ದು. ಇದು ನಾನು ಕೊಬ್ಬರಿ ಎಣ್ಣೆಯಲ್ಲಿ ಕರಿತಾ ಇದ್ದಿದ್ದು. ಕೊಬ್ಬರಿ ಎಣ್ಣೆ ಆರೋಗ್ಯಕ್ಕೆ ಒಳ್ಳೆಯದು. ಹಾಕ್ತಾ ಇದೆ. ಚೆನ್ನಾಗಿ ಕರಿದಿದೆ ಇದು. ಈಗ ಇದ್ರೊಳಗೆ ಹಾಕ್ತೇನೆ. ಇದು ಬಿಸಿ ಬಿಸಿ ದೊಡ್ಡ ಪತ್ರೆ ಪಕೋಡ ರೆಡಿ. ಆರೋಗ್ಯಕ್ಕೂ ಒಳ್ಳೆಯದು. ಮಳೆಗಾಲದಲ್ಲಿ ತಿನ್ನಲಿಕ್ಕೆ ಚಲೋ ಆಗ್ತದೆ.